ಪಂಢರಪುರ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದಂತಹ ಪಾದಯಾತ್ರಿಗಳಿಗೆ ಬೆಳ್ಳಂಬೆಳಗ್ಗೆ ಸ್ವಿಫ್ಟ್ ಕಾರು ಗುದ್ದಿ ಭೀಕರ ಅಪಘಾತ ಸಂಭವಿಸಿದೆ. ರಾಯಬಾಗ ತಾಲೂಕಿನ ಹಾರುಗೇರಿ ಕ್ರಾಸ್ನಲ್ಲಿ ಪಂಢರಪುರ ಭಕ್ತಾದಿಗಳಿಗೆ ಸ್ವಿಫ್ಟ್ ಕಾರು ಗುದ್ದಿ ಅಪಘಾತ ನಡೆದಿದೆ. ಮೂಲಭೂತ ಪಾದಯಾತ್ರಿಗಳು ರಾಯಬಾಗ ತಾಲೂಕಿನ ಹಿಡ್ಕಲ್ ಗ್ರಾಮದವರು ಅಂತ ಮಾಹಿತಿ ಲಭ್ಯವಾಗಿದ್ದು, ಗಾಯಾಳುಗಳನ್ನು ಸ್ಥಳೀಯ ಹಾರುಗೇರಿ ಖಾಸಗಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಒಟ್ಟು ಏಳು ಜನ ಪಾದಯಾತ್ರಿಗಳು ಇದ್ರು ಎಂಬ ಮಾಹಿತಿ ಲಭ್ಯವಾಗಿದ್ದು, ಪಕ್ಕದ ರಾಜ್ಯ ಮಹಾರಾಷ್ಟ್ರದ ಪಂಢರಪುರ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದಂಥ ಹಿಡ್ಕಲ್ ಗ್ರಾಮದ ಭಕ್ತರು ಪಂಢರಾಪುರ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಹಾರುಗೇರಿ ಕ್ರಾಸ್ನಲ್ಲಿ ಯಾತ್ರಿಗಳಿಗೆ ಸ್ವಿಫ್ಟ್ ಕಾರು ಗುದ್ದಿ ಬೆಳ್ಳಂಬೆಳಗ್ಗೆ ಯಾತ್ರಿಗಳಿಗೆ ಅಪಘಾತ ನಡೆದಿದೆ ಅಂತ ತಿಳಿದು ಬಂದಿದೆ. ವರದಿ ಸಿದ್ದರಾಮ್ ಗೌಡ್ ಪಾಟೀಲ್.
ಬಿಜಾಪುರ ಈ ಕಡೆ.
ತಾತ್ಯ.